ನಮಸ್ಕಾರ ಸ್ನೇಹಿತರೆ, ಗೇರುಸೊಪ್ಪೆಯ ನಗರಬಸ್ತಿ ಕೆರೆಯ ಚತುರ್ಮುಖ ಜೈನ ಬಸದಿಯನ್ನು ನೋಡಿಕೊಂಡು ನಾವು ಹೊರಟಿದ್ದು ಬಂಗಾರಮಕ್ಕಿಯ ಶ್ರೀ ವೀರಾಂಜನೇಯ ಸ್ವಾಮಿ ದೇವಾಲಯದ ಕಡೆಗೆ. bangaramakki ಶ್ರೀ ವೀರಾಂಜನೇಯ ಸ್ವಾಮಿ ದೇವಾಲಯವು ನಗರಬಸ್ತಿ ಕೆರೆಯಿಂದ 3.5 ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿನ ಆರಾಧ್ಯ ದೈವ ರಾಮಭಂಟನಾದ ಹನುಮಂತ. ಅಲ್ಲದೆ ಈ ದೇವಾಲಯದ ಮುಖ್ಯ ಧರ್ಮದರ್ಶಿಗಳು ಮತ್ತು ಅರ್ಚಕರೂ ಆದ ಶ್ರೀ ಮಾರುತಿ ಗುರುಜಿ ಅವರು ದರ್ಶನದ ಮೂಲಕ ಜನರ ಭೂತ ಭವಿಷ್ಯಗಳ ಬಗ್ಗೆ ವಿಶ್ಲೇಷಿಸಿ ಸಂಕಷ್ಟ ನಿವಾರಣೆಗೆ ಮಾರ್ಗದರ್ಶನವನ್ನು ನೀಡುತ್ತಾರಂತೆ. ಶ್ರೀ ಮಾರುತಿಯೇ ಇವರ ಮೇಲೆ ಆವಾಹನೆಯಾಗಿ ಇವರ ಮೂಲಕ ಮಾತನಾಡುತ್ತಾನೆ ಎನ್ನುವುದು ಇಲ್ಲಿನ ಜನರ ಬಲವಾದ ನಂಬಿಕೆ. ಶುಕ್ರವಾರ, ಶನಿವಾರ, ಭಾನುವಾರ, ಸೋಮವಾರ ವಿಶೇಷ ದಿನಗಳಂದು ಈ ವೀರಾಂಜನೇಯನು ಮಾರುತಿ ಗುರೂಜಿಯವರ ಮೂಲಕ ದರ್ಶನವನ್ನು ನೀಡಿ ಈ ದರ್ಶನದಲ್ಲಿ ಭಕ್ತರ ಪ್ರಶ್ನೆ ಮತ್ತು ಸಮಸ್ಯೆಗಳಿಗೆ ಉತ್ತರಿಸುತ್ತಾರಂತೆ. ಇದಕ್ಕಾಗಿಯೇ ರಾಜ್ಯದ ವಿವಿಧೆಡೆಯಿಂದ ಭಕ್ತರು ಆಗಮಿಸಿ ಸ್ನಾನಾದಿಗಳಿಂದ ಶುಚಿರ್ಭೂತರಾಗಿ ದರ್ಶನಕ್ಕೆ ಸರತಿ ಸಾಲಿನಲ್ಲಿ ನಿಂತು ತಮ್ಮ ಸಮಸ್ಯೆಗಳಿಗೆ ಉತ್ತರವನ್ನು ಕಂಡುಕೊಳ್ಳುತ್ತಾರಂತೆ. ಆದ್ದರಿಂದಲೇ ಮಾರುತಿ ಗುರುಜಿಯವರನ್ನ ನಡೆದಾಡುವ ದೇವರು ಎಂದು ಗುರುತಿಸಲಾಗುತ್ತದೆ. ಈ ದೇವಾಲಯದ ಬಗ್ಗೆ ಇರುವ ಐತಿಹ್ಯದ ಪ್ರಕಾರ ಮಾರುತಿ ಗುರುಜಿಯವರ ತಂದೆಯವರಾದ ಗಣೇಶ್ ಭಟ್ರವರು ವೇದ, ಸಂಸ್ಕೃತ, ಜ್ಯೋತಿಷ್ಯದಲ್ಲಿ ವಿದ್ವಾಂಸರಾಗಿದ್ದು, ಶರಾವತಿ ನದಿ ತಟದ ಎಡದಂಡೆಯಲ್ಲಿ ನೆಲೆಯಾದ ಐತಿಹಾಸಿಕ ಖ್ಯಾತಿಯ ಶ್ರೀ ವೀರಾಂಜನೇಯ ದೇವರ ಆರಾಧಕರಾಗಿದ್ದರು. ಒಂದು ದಿನ ಇವರ ಕನಸಿನಲ್ಲಿ ಆಂಜನೇಯರು ಕಾಣಿಸಿಕೊಂಡು ತನ್ನ ವಿಗ್ರಹ ನದಿಯಲ್ಲಿ ಮುಳುಗಿದ್ದು ಅದನ್ನು ಹುಡುಕಿ ತಂದು ತನ್ನ ಮೂಲ ಕ್ಷೇತ್ರವಾದ ಬಂಗಾರಮಕ್ಕಿಯಲ್ಲಿ ಗುಡಿ ಕಟ್ಟಿಸಿ ಪ್ರತಿಷ್ಠಾಪಿಸಿ ಪೂಜಿಸಿದರೆ ಲೋಕ ಕಲ್ಯಾಣಕ್ಕೆ ದಾರಿಯನ್ನ ತೋರುತ್ತೇನೆ ಎಂದು ಹೇಳಿದರಂತೆ. ಗಣೇಶ್ ಭಟ್ರವರು ತಮ್ಮ ಕನಸಿನ ಬಗ್ಗೆ ಶ್ರೀಧರ ಸ್ವಾಮಿಗಳಲ್ಲಿ ಹೇಳಲು ಶ್ರೀಧರ ಸ್ವಾಮಿಗಳು ಆಗಮಿಸಿ ಕನಸಿನಲ್ಲಿ ಕಂಡಂತಹ ಲಕ್ಷಣಗಳುಳ್ಳ ಸ್ಥಳವನ್ನು ಗುರುತಿಸಿ ಹುಡುಕಿಸಿದಾಗ ಅಲ್ಲಿ ಆಂಜನೇಯ ಸ್ವಾಮಿಯ ಮೂರ್ತಿಯು ಶರಾವತಿ ನದಿಯಲ್ಲಿ ದೊರಕುತ್ತದೆ. ಅನಂತರದಲ್ಲಿ ಆ ಮೂರ್ತಿಯನ್ನು ತಂದು ಗುಡಿಯನ್ನು ಕಟ್ಟಿಸಿ ಪ್ರತಿಷ್ಠಾಪಿಸಿ ತ್ರಿಕಾಲ ಪೂಜೆಯನ್ನು ಪ್ರಾರಂಭಿಸಲಾಗುತ್ತದೆ. ಹೀಗೆ ಕಾಲ ಕಳೆದಂತೆ ವೀರಾಂಜನೇಯ ಖ್ಯಾತಿ ದೂರ ದೂರದ ಊರುಗಳಿಗೂ ಹಬ್ಬಿ ಭಕ್ತವೃಂದ ಹೆಚ್ಚಾಗುತ್ತಾ ಬಂದಿದೆ. ಚಿಕ್ಕ ಗುಡಿಯಿಂದ ಪ್ರಾರಂಭವಾದ ದೇವಾಲಯ ಇಂದು ಬೃಹದಾಕಾರವಾಗಿ ಬೆಳೆದು ನಿಂತಿದೆ. ಹಲವು ಸಾಮಾಜಿಕ, ಧಾರ್ಮಿಕ, ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಚಟುವಟಿಕೆಗಳ ಕೇಂದ್ರವಾಗಿಯೂ ಕೂಡ ಗುರುತಿಸಿಕೊಂಡಿದೆ. ದೇವಾಲಯದ ಮುಂಭಾಗದಲ್ಲಿ ವಿಶಾಲವಾದ ಮೈದಾನವಿದ್ದು ಅನತಿ ದೂರದಲ್ಲಿಯೇ ಶರಾವತಿ ನದಿ ಹರಿಯುತ್ತದೆ.
ಸುಂದರವಾದ ಹಸಿರಿನ ವನಸಿರಿಯ ಮಡಿಲಿನಲ್ಲಿರುವ ಈ ದೇವಾಲಯ ಅನೇಕ ಪ್ರವಾಸಿಗರನ್ನ ತನ್ನೆಡೆಗೆ ಆಕರ್ಷಿಸುತ್ತಿದೆ. ಈ ಒಂದು ದೇವಾಲಯದಲ್ಲಿ ನಿತ್ಯ ಅನ್ನದಾಸೋಹ ನಡೆಯುತ್ತದೆ. ಒಮ್ಮೆ ಈ ಕ್ಷೇತ್ರಕ್ಕೆ ಆಗಮಿಸಿದ ಶೃಂಗೇರಿ ಶಾರದಾ ಪೀಠದ ಶ್ರೀ ಭಾರತೀ ತೀರ್ಥ ಸ್ವಾಮೀಜಿಯವರು ಈ ಶಕ್ತಿ ಪೀಠದ ವಿಶಿಷ್ಟ ಲಕ್ಷಣವನ್ನು ಗುರುತಿಸಿ ಹೇಮಪುರದ ಘನಗಂಭೀರ ಎಂದು ದೇವರನ್ನ ಸ್ತುತಿಸಲು ಇದರಿಂದ ಬಂಗಾರಮಕ್ಕಿಯನ್ನ ಹೇಮಪುರ ಎಂದು ಕೂಡ ಕರೆಯಲಾಗುತ್ತದೆ. ಹೇಮಪುರ ಎಂದರೆ ಚಿನ್ನದ ಪುರ ಎಂದರ್ಥ. ಶರನ್ನವರಾತ್ರಿಯ ಸಮಯದಲ್ಲಿ ಪಾಡ್ಯದಿಂದ ಹಿಡಿದು ಹುಣ್ಣಿಮೆಯವರೆಗೆ ನಿತ್ಯವೂ ಯಕ್ಷಗಾನ ಪ್ರದರ್ಶನವಿರುತ್ತದೆ. ವರ್ಷ ಚೈತ್ರ ಶುದ್ಧ ಹುಣ್ಣಿಮೆಯ ಹನುಮ ಜಯಂತಿಯ ಸಂದರ್ಭದಲ್ಲಿ ಶ್ರೀದೇವರಿಗೆ ಬ್ರಹ್ಮರಥೋತ್ಸವ ನಡೆಸಲಾಗುತ್ತದೆ. ದೂರದ ಊರುಗಳಿಂದ ಬರುವ ಭಕ್ತಾದಿಗಳು ಉಳಿದುಕೊಳ್ಳಲು ಕೊಠಡಿಗಳ ವ್ಯವಸ್ಥೆ ಇದೆ. bangaramakki ಕ್ಷೇತ್ರವು ಹೊನ್ನಾವರದಿಂದ 30 ಕಿಲೋಮೀಟರ್, ಗೇರುಸೊಪ್ಪದಿಂದ 7 ಕಿಲೋಮೀಟರ್, ಬೆಂಗಳೂರಿನಿಂದ ಸುಮಾರು 436 ಕಿಲೋಮೀಟರ್ ದೂರದಲ್ಲಿದೆ. ನಾವು ಗೇರುಸೊಪ್ಪ ಕಡೆ ಬಂದಿದ್ದೇ ಬಸವರಾಜದುರ್ಗಕ್ಕೆ ಹೋಗಬೇಕು ಅಂತ. ಆದರೆ ಇಲ್ಲಿ ಬಂದ ಮೇಲೆ ಗೊತ್ತಾಯಿತು, ಬಸವರಾಜದುರ್ಗ ವರ್ಷಕ್ಕೆ ಒಮ್ಮೆ ಮಾತ್ರ ತೆರೆಯುತ್ತಂತೆ. ಬಸವರಾಜದುರ್ಗ ಫೋರ್ಟ್. ಇಲ್ಲಿಗೆ ಪ್ರವಾಸಿಗರು ಹೋಗಲು ಅನುಮತಿ ಸಿಗೋದೇ ಆ ಒಂದು ದಿನ ಮಾತ್ರವಂತೆ. ಆ ಒಂದು ದಿನ ಜನವರಿಯ ಮಕರ ಸಂಕ್ರಾಂತಿಯಂದು. ಬಸವರಾಜದುರ್ಗಕ್ಕೆ ಹೋಗೋದಕ್ಕಾಗಲಿಲ್ಲ. ಆದ್ದರಿಂದಲೇ ನಾವು ನಗರ ಬಸ್ತಿ ಕೆರೆಯ ಚತುರ್ಮುಖ ಬಸದಿ ಮತ್ತು ಬಂಗಾರಮಕ್ಕಿಯ ವೀರಾಂಜನೇಯ ಸ್ವಾಮಿ ದೇವಾಲಯಕ್ಕೆ ಭೇಟಿಯನ್ನು ಕೊಟ್ಟೆವು. ಇಲ್ಲಿಂದ ನಾವು ಹೊರಟಿದ್ದು ಇಡಗುಂಜಿ ಮಹಾಗಣಪತಿ ದೇವಾಲಯದ ಕಡೆಗೆ.